ಆರಾಮಾಗಿ ಕೂತ್ಕೊಳ್ಳಿ. ನಿಮ್ಮ ಮನಸ್ಸು, ಬುದ್ಧಿ ಪ್ರಶಾಂತತೆಯಾಗಿ ರಿಲ್ಯಾಕ್ಸ್ ಆಗಿ ಅಂತ ಅಂದ್ಕೊಳ್ತಾ ಇದ್ದೀರಿ. ಮನಸ್ಸಲ್ಲಿ ಯಾವುದೇ ಒತ್ತಡ ಇಲ್ಲ. ಮುಖದಲ್ಲಿ ನಗು ಮುಖ ಇರಲಿ. ಹಾಯಾಗಿ ಬರುವಂಥ ಶ್ವಾಸವನ್ನೇ ಗಮನಿಸ್ತಾ ಇದ್ದೀರ. ಯಾವುದೇ ಯೋಚನೆಗಳಿಲ್ಲ. ಎಲ್ಲ ಚಿಂತೆಗಳನ್ನು ಮುರಿದು ಶ್ವಾಸದ ಕಡೆ ಪ್ರಯಾಣ. ಧ್ಯಾನವೆಂದರೆ ಪರಮಾತ್ಮನೊಂದಿಗೆ ಅನುಸಂಧಾನ, ಮಂತ್ರರಹಿತ, ಯೋಚನೆ ರಹಿತ, ಶ್ವಾಸ ಸಹಿತ. ನಿಮ್ಮ ಶ್ವಾಸವೇ ನಿಮ್ಮ ಗುರು. ಧ್ಯಾನ ಸರ್ವರೋಗ ನಿವಾರಣಿ, ಧ್ಯಾನ ಸಕಲ ಭೋಗಕಾರಣಿ. ಪಿರಮಿಡಲ್ಲಿ ಧ್ಯಾನ 3 ಪಟ್ಟು ಶಕ್ತಿ.